ರೈಟ್, ಸೊ ಇವತ್ತಿನ ಕ್ಲಾಸಲ್ಲಿ ನಾವೇನ್ ನೋಡ್ತೀವಿ? Spelling rules. Spelling rules ಅಲ್ಲಿ ಒಂದಷ್ಟು ಸ್ಪೆಲ್ಲಿಂಗ್ ರೂಲ್ಸ್ ಆಗಲೇ ನಾವು ನೋಡಿದೀವಿ. ಇದು ಎಷ್ಟನೇದು? ಐದನೇ ಸ್ಪೆಲ್ಲಿಂಗ್ ರೂಲ್ ಇದು. ಓಕೆ, ಸೊ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಆಲ್ರೆಡಿ ನೋಡಿದೀವಿ. ಇದು ಐದನೇ ಸ್ಪೆಲ್ಲಿಂಗ್ ರೂಲ್. ಸ್ಪೆಲ್ಲಿಂಗ್ ರೂಲ್ ನಮಗೆ ಸ್ಪೆಲ್ಲಿಂಗ್ ರೂಲ್ ನ ಕಲೀಲೇಬೇಕಾ? ಹೌದು, ಕಲಿಬೇಕು. ಯಾಕೆ? ಓದೋದು ಮತ್ತೆ ಬರೆಯೋಕ್ಕೆ ಸ್ಪೆಲ್ಲಿಂಗ್ ರೂಲ್ ಮುಖ್ಯವಾಗಿ ಬೇಕಾ ಅಂತ ಕೇಳಿದ್ರೆ ಬೇಕು. ಆದ್ರೆ ನಾನು ಆಗ್ಲೇ ಹೇಳಿದಾಗೆ ಸ್ಪೆಲ್ಲಿಂಗ್ ರೂಲ್ ನೀವು ಗೊತ್ತಿದ್ದ ಮಟ್ಟಿಗೆ ನಿಮಗೆ ತುಂಬಾ ಓದಕ್ ಬರುತ್ತೆ, ತುಂಬಾ ಬರೆಯಕ್ ಬರುತ್ತೆ ಅಂತಲ್ಲ. ಸ್ಪೆಲ್ಲಿಂಗ್ ರೂಲ್ ನಿಮ್ಮ ಡೌಟ್ ಕ್ಲಿಯರ್ ಮಾಡುತ್ತಷ್ಟೇ. ಓದ್ಬೇಕಾದ್ರೆ ಅದು ನಿಮ್ಮ ತಲೆಯಲ್ಲಿ ಇರಲ್ಲ, ಸ್ಪೆಲ್ಲಿಂಗ್ ರೂಲ್ ಯಾವುದು ತಲೆಯಲ್ಲಿ ಇರಲ್ಲ. ಅಥವಾ ನಿಲ್ಸಿದಾಗ ಇದನ್ನ ಹಿಂಗ್ ಓದ್ಬೇಕಾ ಹಂಗ್ ಓದ್ಬೇಕಾ ಅಂತ ನೋಡಿದಾಗ ಹೌದು ಮೇ ಬಿ ನೆನಪಿಗೆ ಬಂದ್ರೆ ನೀವು ಸ್ಪೆಲ್ಲಿಂಗ್ ರೂಲ್ನ ಬರಿಬೋದು. ಬಟ್ ಡೌಟ್ ಕ್ಲಿಯರ್ ಮಾಡ್ಕೊಳ್ಳೋಕೆ, ಇದ್ಯಾಕೆ ಹಿಂಗಿದೆ ಅದ್ಯಾಕೆ ಹಂಗಿದೆ ಅನ್ನೋದಕ್ಕೆ ಡೌಟ್ ಕ್ಲಿಯರ್ ಮಾಡ್ಕೊಳ್ಳೋಕೆ ನಾವು ಸ್ಪೆಲ್ಲಿಂಗ್ ರೂಲ್ಸ್ ನ ಮೊರೆ ಹೋಗ್ಲೇಬೇಕು. ಸ್ಪೆಲ್ಲಿಂಗ್ ರೂಲ್ಸ್ ನಮಗೆ ಬೇಕೇ ಬೇಕು. ಸೊ ಕಡ್ಡಾಯವಾಗಿ ಸ್ಪೆಲ್ಲಿಂಗ್ ರೂಲ್ಸ್ ಅನ್ನೋದು ಇಂಗ್ಲಿಷ್ ಅಲ್ಲಿ ಏನಿದೆ, ಎಷ್ಟು ಸ್ಪೆಲ್ಲಿಂಗ್ ರೂಲ್ಸ್ ಇದೆ ಎಲ್ಲದನ್ನು ಕಲ್ತ್ಕೊಳ್ಳಿ. ಓಕೆ, ರೈಟ್. ಸೊ ಈಗ ನಾವು rule number five, spelling rule number five ನೋಡೋಣ. ಫೈವ್ ಅಲ್ಲಿ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ, the two letter C K is only used after a single short vowel. ಅಂದ್ರೆ ಯಾವುದೇ ಪದದಲ್ಲಿ ಶಾರ್ಟ್ ವೊವೆಲ್ ಆದ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನಂತರ ಮಾತ್ರ ಸಿ ಕೆ ಬರುವುದು. ಶಾರ್ಟ್ ವೊವೆಲ್ ಆದ ನಂತರ ಮಾತ್ರ ಸಿ ಕೆ ಬರುವುದು. ಎಕ್ಸೆಪ್ಷನ್ಸ್ ಇದೆ, ಇಲ್ಲ ಅಂತಿಲ್ಲ, ಬಟ್ ಬಹಳ ಕಡಿಮೆ. ಸೊ ಹಾಗಾಗಿ ನೆಗ್ಲಿಜಿಬಲ್ ಎಕ್ಸೆಪ್ಷನ್ಸ್, ರೈಟ್? ಈಗ ಯಾವುದೇ ಪದದಲ್ಲಿ ಶಾರ್ಟ್ ವೊವೆಲ್ ಆದ ನಂತರ ಇಲ್ಲಿ ಎಲ್ಲ ನೋಡಿ, ಆ, ಎ, ಇ, ಆ, ಅ. ಸೊ ಈ ವರ್ಡ್ಸ್ ನೋಡಿ, back, sack, rack, smack, ಆ, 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 peck, deck, wreck, check, A, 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 pick, stick, brick, click, E, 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 rock, shock, mock, dock, ಆ, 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 duck, stuck, luck, struck, a, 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 a. So ಇಲ್ಲೆಲ್ಲ ಏನಿದೆ? ಆ, ಎ, ಇ, ಆ, ಅ. ಇವೆಲ್ಲ ಏನು? ಶಾರ್ಟ್ ವೊವೆಲ್ಸ್. ಯಾವುದು? O, U, I, E, A, ಇವೆಲ್ಲ ಶಾರ್ಟ್ ವೊವೆಲ್ಸ್. ಶಾರ್ಟ್ ವೊವೆಲ್ಸ್ ಆಗಿರೋದ್ರಿಂದ ಅಲ್ಲಿ ಸಿ ಕೆ ಹಾಕಬೇಕು. That's a rule. ಅದು ಯಾಕೆ ಅನ್ನೋದಕ್ಕೆ ಮತ್ತೆ ಕ್ಲಾರಿಫಿಕೇಶನ್ ಇದೆ, ಅದಾದ್ಮೇಲೆ ನೋಡೋಣ.
ಹಾಗಾದ್ರೆ ಲಾಂಗ್ ವೊವೆಲ್ ಬಂದ್ರೆ ಏನ್ ಮಾಡೋದು? ಲಾಂಗ್ ವೊವೆಲ್ ಬಂದ್ರೆ C K option, C K Kannada English ಅಲ್ಲಿ ಸಿ ಕೆ, ಈಗ ಕ ಉಚ್ಚಾರಣೆಗೆ ಸಿ ಕೆ ಬಿಟ್ಟರೆ ಬೇರೆ ಏನಿದೆ? ಕೆ ಇದೆ ಅಲ್ವಾ, ಅಥವಾ ಸಿ ಎಚ್ ಇದೆ, ರೈಟ್? ಅದು ಯಾವ್ದು ಅಂತ ನೋಡೋಣ. ಇಲ್ಲಿ ನೋಡಿ, ಸೊ ಕಂಪ್ಯಾರಿಸನ್ ಕೊಟ್ಟಿದ್ದೀನಿ ನೋಡಿ ಇಲ್ಲಿ. ಇಲ್ಲಿ ಕೆಲವು ವರ್ಡ್ಸ್ ಅಲ್ಲಿ ಸಿ ಕೆ ಇದೆ, ಕೆಲವು ವರ್ಡ್ಸ್ ಅಲ್ಲಿ ಬರೀ ಕೆ ಇದೆ. ಕೆ ಬರೀ ಕೆ ಇಲ್ಲ, ಕೆ ಇ ಇದೆ. ಬ್ಯಾ ಬ್ಯಾ, ಅದಕ್ಕೆ ಇಲ್ಲಿ ಸಿ ಕೆ ಬಂದಿದೆ. ಇದು ಬೆ ಬೆ, ಅದಕ್ಕೆ ಇಲ್ಲಿ ಕೆ ಬಂದಿದೆ, ಕೆ ಇ, ಬರೀ ಕೆ ಅಲ್ಲ, ಕೆ ಇ ಬರಬೇಕು. Back, bake, sack, sake. Okay, so ಇಲ್ಲಿ ಕೆ ಇ ಯಾಕೆ ಬಂದಿದೆ ಅಂತ ಹೇಳಿದ್ರೆ, ಆ ಪದನ ಉಚ್ಚಾರಣೆ ಮಾಡ್ಬೇಕಾದ್ರೆ ನಾವು ಸೇ ಅಂತ ಹೇಳ್ಬೇಕು, ಸೇಕ್. ಅಥವಾ ಸೊ ಇದನ್ನ ಲಾಂಗ್, ಈಗ ನಮಗೆ ಹೆಂಗ್ ಗೊತ್ತಾಗ್ಬೇಕು ಅದನ್ನ ಎ ಅಂತ ಹೇಳ್ಬೇಕಾ ಆ ಅಂತ ಹೇಳ್ಬೇಕಾ? ಹೆಂಗ್ ಗೊತ್ತಾಗ್ಬೇಕು? ಹೆಂಗ್ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಎ ಆದ್ಮೇಲೆ ಸಿ ಕೆ ಇದ್ರೆ ಶಾರ್ಟ್ ವೊವೆಲ್ ಆ ಅಂತ ಹೇಳಿ, ಎ ಆದ್ಮೇಲೆ ಕೆ ಇ ಇದ್ರೆ ಎ ಅಂತ ಹೇಳಿ. It's very simple. Long vowel long vowel ಹೇಳ್ಬೇಕಾ ಶಾರ್ಟ್ ವೊವೆಲ್ ಹೇಳ್ಬೇಕಾ ಅಂತ ಈಗ ಗೊತ್ತಾಗುತ್ತೆ. ಒಂದ್ ವೇಳೆ ನೀವು ಲಾಂಗ್ ವೊವೆಲ್ ಹೇಳೋದಾದ್ರೆ ಕೆ ಇ ಹಾಕ್ರಿ, ಶಾರ್ಟ್ ವೊವೆಲ್ ಹೇಳೋದಾದ್ರೆ ಸಿ ಕೆ ಹಾಕ್ರಿ. ಅಥವಾ ಆಲ್ರೆಡಿ ಸಿ ಕೆ ಇದ್ರೆ ಅದ್ರ ಪಕ್ಕದಲ್ಲಿ ಸ್ಮಾಲ್, ಅದ್ರ ಪಕ್ಕದಲ್ಲಿ ನಿಮಗೆ ವೊವೆಲ್ ಇದ್ರೆ ಅದನ್ನ ಶಾರ್ಟ್ ವೊವೆಲ್ ಅಂತಾನೆ ಕನ್ಸಿಡರ್ ಮಾಡಬೇಕು. Back, bake, sack, sake, rack, rake, smack, make, tack, take, stack, stake, hack, hake. ಅರ್ಥ ಆಗ್ತಿದೆಯಲ್ಲ? ವೆರಿ ಸಿಂಪಲ್, ತುಂಬಾ ಸಿಂಪಲ್ ಆಗಿ ಅರ್ಥ ಮಾಡು. ಒಂದ್ ವೇಳೆ ಇಲ್ಲಿ ಇಲ್ಲ, ಈ ಇಲ್ಲ ಅಂದ್ರೆ ಅದು ಆ ತರ ವರ್ಡ್ ಬರಲ್ಲ ಆಕ್ಚುಲಿ. ಬರೀ ಎಚ್ ಎ ಕೆ ಅಂತ ಬರಲ್ಲ, ಇದು ಎಸ್ ಟಿ ಎ ಕೆ ಅಂತ ಬರಲ್ಲ. ಎಸ್ ಟಿ ಎ ಕೆ ಬಂದ್ರೆ ಒಂದ್ ವೇಳೆ, ಈಗ ನಾನು ನಿಮ್ಗೆ ಹೇಳ್ತೀನಿ, ಡಿಕ್ಟೇಷನ್ ಕೊಡ್ತೀನಿ ಅಂತ ಇಟ್ಕೊಳ್ಳಿ, ಸ್ಟ್ಯಾಕ್ ಅಂತ ನಾನು ಹೇಳ್ತೀನಿ ಕನ್ನಡದಲ್ಲಿ, ಸ್ಟ್ಯಾಕ್. ಸ್ಟ್ಯಾಕ್ ಅಂತ ನೀವು ಹೇಳಿದಾಗ ನೀವು ಎಸ್ ಟಿ ಎ ಗೊತ್ತು, ಎಸ್ ಟಿ ಎ ಕೆ ಬರಿಬೇಕಾ ಸಿ ಕೆ ಬರಿಬೇಕಾ ಅಂತ ಗೊತ್ತಿಲ್ಲ. ಸೊ ಸ್ಟ್ಯಾ, ಇದು ಯಾವ ವೊವೆಲ್? ಇದು long vowel, short vowel? Long vowel. ಸ್ಟ್ಯಾ, ನಾನು ನಿಮ್ಗೆ ಸ್ಟ್ಯಾ ಅಂತ ಹೇಳ್ತೀನಿ ಆಲ್ರೆಡಿ, ಸ್ಟೇ ಅಂತ ಹೇಳಲ್ಲ, ಸ್ಟ್ಯಾ. ಸ್ಟ್ಯಾ ಅಂತ ಹೇಳಿದಾಗ ಹಾ ಇದರ ಅರ್ಥ ಏನು? ಶಾರ್ಟ್ ವೊವೆಲ್ ಆದ್ಮೇಲೆ ಯಾವಾಗ್ಲೂ ಸೌಂಡ್ ಬಂದ್ರೆ ಅಲ್ಲಿಗೆ ಸಿ ಕೆನೆ ಹಾಕ್ಬೇಕು. ಸೊ ನೀವು ಸಿ ಕೆ ಹಾಕ್ಬೇಕು. ಇಲ್ಲ ನಾನು ಸ್ಟೇಕ್ ಅಂತ ಹೇಳ್ತೀನಿ, ಸ್ಟೇಕ್ ಡಿಕ್ಟೇಷನ್ ಕೊಡ್ಬೇಕಾದ್ರೆ ಸ್ಟೇಕ್ ಅಂತ ಹೇಳ್ತೀನಿ. ಸ್ಟೇಕ್ ಅಂತ ಹೇಳಿದಾಗ ಎಸ್ ಟಿ ಸ್ಟೇ ಅಂತ ಹೇಳ್ತಾ ಇದ್ದೀನಿ, ಎ. ಸೊ ಇದು ಲಾಂಗ್ ವೊವೆಲ್ ಆಗಿರೋದ್ರಿಂದ ಕೆ ಇ ಅಂತ ಓದ್ಬೇಕು ಅಥವಾ ಬರಿಬೇಕು. ಅಥವಾ ಇಲ್ಲಿ ಕೆ ಇ ಇದ್ರೆ ಇದನ್ನ ಲಾಂಗ್ ವೊವೆಲ್ ಅಂತ ಓದ್ಬೇಕು. ಸೊ ಓದೋದು ಬರೆಯೋದು ಇವಾಗ ಗೊತ್ತಾಯ್ತಲ್ಲ ಹೇಗೆ ಅಂತ. ಲಾಂಗ್ ವೊವೆಲ್ ಹೇಳಿದ್ರೆ ಸಿ ಕೆ ಬರಿಬೇಕು, ಸಿ ಕೆ ಒಂದ್ ವೇಳೆ ಇದ್ರೆ ಅದನ್ನ long vowel, sorry C K short vowel ಬಂದ್ರೆ ಸಿ ಕೆ ಹೇಳ್ಬೇಕು, ಸಿ ಕೆ ಮೊದಲೇ ಇದ್ರೆ ಅದನ್ನ ಶಾರ್ಟ್ ವೊವೆಲ್ ಆಗಿ ಕನ್ಸಿಡರ್ ಮಾಡಬೇಕು. ಗೊತ್ತಾಯ್ತಲ್ಲ? ನೋಡಿ ಇಲ್ಲಿ ಪೆಕ್, ಪೀಕ್, ಡಬಲ್ ಇ ಇದೆ, ಇ ಇ ಬಂದ್ರೆ ಇ ಅಂತ ಹೇಳ್ಬೇಕು, peak, peck, peak, deck, deek, wreck, reek. So double E ಇದೆ, ಇಲ್ಲಿ ಕೆ ಇದೆ.
Check, cheek. ಇದು ಶಾರ್ಟ್ ವೊವೆಲ್, ಇದು long vowel. Neck, neek, short, long. So long ಆಗಿರೋದ್ರಿಂದ ಇಲ್ಲಿ ಕೆ ಇದೆ, ಡಬಲ್ ಇ ಇದೆ. ಹೆಕ್, ಹೀಕ್, ಫ್ಲೆಕ್, ಫ್ಲೀಕ್. ಹಾಗೆ pick, pick, spike, I, spike. So spy ಅಂತ ಐ ಅಂತ ಬಂದ್ರೆ ಯಾವಾಗಲೂ ನಿಮಗೆ ಸಿ ಇರಲ್ಲ ಮಧ್ಯದಲ್ಲಿ, I K E ಇರುತ್ತೆ. ಐಕ್ ಅಂತ ಬಂದ್ರೆ ಯಾವಾಗ್ಲೂ ಐಸ್, I K ಇರುತ್ತೆ ಅಥವಾ I C ಇರುತ್ತೆ ಬೇರೆ ಇದರಲ್ಲಿ. ಓಕೆ, ಸಿ ಕೆ ಇರಲ್ಲ. ಈಗ ನೋಡಿ, ಪಿಕ್, ನಿಕ್, ಮೈಕ್, ಮೈಕ್ ಅಂತಿದೆ. ಸೊ ಇದನ್ನ ಹಿಂಗ್ ಬರೆಯಕ್ಕಾಗಲ್ಲ, ಇದು ಮಿಕ್ ಆಗುತ್ತೆ. ಯಾಕೆ ಹೇಳಿ? ಇಲ್ಲಿ ಶಾರ್ಟ್ ವೊವೆಲ್, ಅದಕ್ಕೆ ಇದು ಮೈಕ್ ಅಂತ ಹೇಳಿದ್ರೆ, ಮೈಕ್ ಅಂದ್ರೆ ಶಾರ್ಟ್ ಫಾರ್ಮ್, ಮೈಕ್ರೋ, ಮೈಕ್ರೋಫೋನ್ ಅಂತ ಆಗುತ್ತೆ. ಓಕೆ, ನಾವು stick, strike, brick, strike, click, like. So ಇಲ್ಲಿ ನೋಡಿ, ಇಲ್ಲಿ ಸಿ ಕೆ ಇದೆ, short vowel, short vowel, short, short. So ಇಲ್ಲಿ ಕೆ ಇ ಇದೆ, long vowel, K E long vowel. Cricket, kite, wicket, light, long vowel, short vowel, sorry short, long, ಈ ಕಡೆ ಶಾರ್ಟ್, ಈ ಕಡೆ ಲಾಂಗ್. ಹಾಗೆ ಇಲ್ಲಿ ನೋಡಿ, duck, duke, stuck, fluke, luck, luke, struck, nuke, bucket, puke, buckle, rebuke, B U, truck, juke. So ಇಲ್ಲೆಲ್ಲ ನಿಮಗೆ ಉ ಅಥವಾ ಯು ಬಂದಿದೆ, ಇಲ್ಲಿ you sound ಏನಿದೆ ಅ. ಇಲ್ಲೆಲ್ಲ ನಿಮಗೆ ಕೆ ಇದೆ, ಕೆ ಇ ಕೆ ಇದೆ, ಇಲ್ಲೆಲ್ಲ ಸಿ ಕೆ ಇದೆ. ಯಾಕೆ? ಇದು ಶಾರ್ಟ್ ವೊವೆಲ್, ಇದು long vowel, short vowel, long vowel, short vowel, long vowel, short vowel, long vowel. So short vowel ಇದ್ರೆ ಸಿ ಕೆ ಹಾಕಬೇಕು, ಲಾಂಗ್ ಲಾಂಗ್ ವೊವೆಲ್ ಇದ್ರೆ ಕೆ ಇ ಹಾಕಬೇಕು. ಅರ್ಥ ಆಯ್ತಾ? ನಾವು ಇನ್ನೊಂದು ಇದರಲ್ಲೇ ಅನ್ಸುತ್ತೆ, ಇದರಲ್ಲ ಇದು rule number four. Rule number five ಅಲ್ಲಿ ನೋಡೋಣ. ರೂಲ್ ರೂಲ್ ನಂಬರ್ ಫೈವ್ ಅಲ್ಲೂ same short vowel long vowel they ಇದಿರೋದು, ಆದ್ರೆ ಡಬಲ್ ಕಾನ್ಸನೆಂಟ್, ಡಬಲ್ ಕಾನ್ಸನೆಂಟ್. ಈಗ ಕೆಲವು ಪದದಲ್ಲಿ ನೀವು ನೋಡಿರ್ತೀರಾ ಡಬಲ್ ಕಾನ್ಸನೆಂಟ್ ಬರುತ್ತೆ. ಸ್ಟ್ಯಾಬ್, ಸ್ಟ್ಯಾಬ್, ಇದನ್ನ ನಾವು ಸ್ಟ್ಯಾಬ್ಡ್ ಅಂತ ಮಾಡ್ಬೇಕಂದ್ರೆ ಸ್ಟ್ಯಾಬ್ಡ್, ಸ್ಟ್ಯಾಬ್ಡ್ ಅಂದ್ರೆ ಇಡಿ, ಇಡಿ ಅಂದ್ರೆ ಪಾಸ್ಟ್ ಫಾರ್ಮ್, ಸ್ಟ್ಯಾಬ್ ಅಂದ್ರೆ ಇರಿಯುವುದು, ಚೂರಿ ಇರಿಯುವುದು, ಚೂರಿಯನ್ನ ಹಾಕುವುದು, ಚೂರಿ ಇರಿಯುವುದು. ಸ್ಟ್ಯಾಬ್ಡ್ ಇಡಿ ಅಂದ್ರೆ ಇರಿದಾಯ್ತು, ಚೂರಿ ಇರಿದ, ಆತ ಅವನಿಗೆ ಚೂರಿ ಇರಿದ. He stabbed him, stab, stabbed. So past form. So stab ಅನ್ನು ನಾವು ಸ್ಟ್ಯಾಬ್ಡ್ ಇಡಿ ಹಾಕ್ಬೇಕಾದ್ರೆ ಇಲ್ಲಿ ಈ ಸೈಲೆಂಟ್ ಆಗಿರುತ್ತೆ, ಬಟ್ ಇಲ್ಲಿ ಡಬಲ್ ಬಿ ಮಾಡಬೇಕು, ಡಬಲ್ ಬಿ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಒಂದ್ ವೇಳೆ ಇದಕ್ಕೆ ನಾವು ಎಸ್ ಟಿ ಈಗ ಪ್ಲೇ ಪ್ಲೇ ಅಂದ್ರೆ ಇಂಗ್ಲಿಷ್ ಅಲ್ಲಿ ಆಟ ಆಡು, ಪ್ಲೇ. ಅದಕ್ಕೆ ನಾವು ಇಡಿ ಹಾಕಿದ್ರೆ ಆಟ ಆಡದೆ ಅಂತ ಹೇಳಕ್ಕೆ. I played, I played, ನಾನು ಆಟ ಆಡದೆ. I play every day, ನಾನು ಪ್ರತಿದಿನ ಆಡ್ತೀನಿ. ನಾನು ಇವತ್ತು ಆಟ ಆಡದೆ, I played today. So played, E D ಹಾಕಿದಾಗ ಏನಾಗುತ್ತೆ? ಪಾಸ್ಟ್ ಟೆನ್ಸ್ ಆಗುತ್ತೆ. ಅದೇ ತರ ನಾವು ಎಸ್ ಟಿ ಎ ಬಿಗೆ ಇಡಿ ಹಾಕಿದ್ರೆ ಅದು ಏನಾಗುತ್ತೆ? ಸ್ಟೇಬ್ಡ್, ಸ್ಟ್ಯಾಬ್ಡ್ ಆಗಲ್ಲ. ಯಾಕೆ ಹೇಳಿ? ಇದಕ್ಕಿಂತ ಮುಂಚೆ ಒಂದು ರೂಲ್ ನಾವು ಮಾಡಿ ನೋಡಿದೀವಿ. ಏನ್ rule? Hop, H O P, hop, hope, right? ಅದೇ ತರ ಇಲ್ಲಿ ನಾವು ಸ್ಟ್ಯಾಬ್ಗೆ ಇ ಹಾಕಿದ್ರೆ, ಸ್ಟ್ಯಾಬ್ ಇ ಹಾಕಿದ್ರೆ ಏನಾಗುತ್ತೆ? ಈ ವೊವೆಲ್ ಲಾಂಗ್ ಆಗುತ್ತೆ ತಾನೆ, ಸ್ಟೇಬ್ ಆಗುತ್ತೆ, ರೈಟ್? ಹೇಗೆ? ಟಿ ಎ ಪಿ ಟ್ಯಾಪ್, ಇದಕ್ಕೆ ಇ ಹಾಕಿದ್ರೆ ಏನಾಗುತ್ತೆ? ಟೇಪ್. ಟ್ಯಾಪ್, ಇದು ಟ್ಯಾಪ್, ಇದು ಟೇಪ್. ಡಿ ಹಾಕಿದ್ರೆ ಟೇಪ್, ರೈಟ್? ಹಾಗಾಗಿ ಇದು ಸ್ಟ್ಯಾಬ್ ಇರೋದು ನಾವು ಇ ಹಾಕಿದಾಗ ಸ್ಟೇಬ್ ಆಗುತ್ತೆ, ಅದಕ್ಕೆ ಮತ್ತೊಂದು ಡಿ ಹಾಕಿದ್ರೆ ಅದು ಸ್ಟೇಬ್ಡ್ ಆಗುತ್ತೆ. ಆದ್ರೆ ನಮಗೆ ಸ್ಟ್ಯಾಬ್ ಅನ್ನೋದು ಸ್ಟ್ಯಾಬ್ಡ್ ಅಂತಾನೆ ಬೇಕು. ಅದಕ್ಕೋಸ್ಕರ ಏನ್ ಮಾಡ್ತೀವಿ? ಇನ್ನೊಂದು ಬಿ ಹಾಕ್ತೀವಿ, ಡಬಲ್ ಬಿ. ಸೊ ಈ ಏದು ಶಾರ್ಟ್ ವೊವೆಲ್ ಸೌಂಡ್ ಇದೆಯಲ್ಲ, ಶಾರ್ಟ್ ವೊವೆಲ್ ಸೌಂಡ್ ನ ಉಳಿಸ್ಕೊಳ್ಳಕ್ಕೆ ನಾವು ಡಬಲ್ ಬಿ ಹಾಕ್ತೀವಿ. ಅವಾಗ ಏನ್ ಮಾಡ್ಬೇಕು? ಯಾವುದೇ ಲಾಂಗ್ ವೊವೆಲ್, ಯಾವುದೇ ಡಬಲ್ ಕಾನ್ಸನೆಂಟ್ ಇದ್ರೆ ಅದ್ರ ಪಕ್ಕದಲ್ಲಿ ಒಂದು ವೊವೆಲ್ ಇದ್ರೆ it is always, in most of the cases it is always ಅಂತಾನೆ ಹೇಳ್ಬೋದು, always it is short vowel. Double consonant ಎಲ್ಲೇ ಬರಲಿ ಅದ್ರ ಪಕ್ಕದಲ್ಲಿ ವೊವೆಲ್ ಇದ್ರೆ it is always a short vowel. ಬಹಳ ಕಡಿಮೆ ಲಾಂಗ್ ವೊವೆಲ್ ಇರೋದು. ಶಾರ್ಟ್ ವೊವೆಲೇ ನಿಮಗೆ ninety nine point nine percent short vowel ಇರುತ್ತೆ. ಓಕೆ, ಸರಿ ನೋಡಿ, stabbed, stabbed, wrapped, wrapped, tapped. So ಇದು ನೀವು ಪಿ ಹಾಕ್ಲಿಲ್ಲ ಅಂತ ಇಟ್ಕೊಳ್ಳಿ, ಏನಾಗುತ್ತೆ? ಅದು ಟೇಪ್ಡ್ ಆಗುತ್ತೆ. ನಮಗೆ ಟ್ಯಾಪ್ ಅಂತಾನೆ ಬೇಕು. Tap, tapped, wrap, wrapped, stab, stabbed, ಹಾಗೆ ಬೇಕು, ಅದೇ ಸೌಂಡೇ ಬೇಕು, ಬಟ್ ಇಡಿ ಹಾಕ್ಬೇಕು. ಅವಾಗ ಏನ್ ಮಾಡ್ಬೇಕು? You have to double the last consonant. ಒಂದ್ ವೇಳೆ ನೀವು ಎಂ ಹಾಕ್ ಹಾಕ್ಲಿಲ್ಲ, ಡಬಲ್ ಎಂ ಹಾಕ್ಲಿಲ್ಲ ಅಂದ್ರೆ ಅದು ಜೇಮ್ಡ್ ಆಗುತ್ತೆ, ಜಾಮ್ಡ್ ಅಲ್ಲ, ಜೇಮ್ಡ್. ನಮ್ಗೇನ್ ಬೇಕು? Jam, jammed, right? Slam, E ಹಾಕ್ಲಿಲ್ಲ ಅಂದ್ರೆ ಸ್ಲೇಮ್ಡ್ ಆಗುತ್ತೆ, ಸ್ಲಾಮ್ ಆಗಲ್ಲ, ಸ್ಲೇಮ್ಡ್. ಹಾಗಾಗಿ ಡಬಲ್ ಕಾನ್ಸನೆಂಟ್ ಹಾಕ್ತೀವಿ ನಾವು. ಓಕೆ, ಸೊ ಹಾಗೆ begin, beginning, run, running, hug, hugging, sit, sitting, hit, hitting. So ಇದೆಲ್ಲ ಶಾರ್ಟ್ ವೊವೆಲ್ ತಾನೆ. ಇ, ಅ, ಅ, ಎ, ಬೆ, ಬೆಗಿನ್, ಬಿಗಿನ್, ಅದು ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟೇ. ಓಕೆ, ಹಾಗೆ ಬಿಗ್, ಇ ಆರ್ ಹಾಕ್ಬೇಕಾದ್ರೂ, ಇ ಆರ್ ಹಾಕ್ಬೇಕಾದ್ರೂ ಹಾಕ್. ಸೊ ಇಲ್ಲಿ ರೂಲ್ ಏನ್ ಹೇಳುತ್ತೆ ಅಂದ್ರೆ, ಯಾವುದೇ ಸಿಂಗಲ್ ಸಿಲೆಬಲ್ ಪದವು ಸಿಂಗಲ್ ಕಾನ್ಸನೆಂಟ್ ನಲ್ಲಿ ಅಂತ್ಯಗೊಂಡು ಅದರ ಹಿಂದಿನ ಅಕ್ಷರ ಸಿಂಗಲ್ ಶಾರ್ಟ್ ವೊವೆಲ್ ಆಗಿದ್ದರೆ ಅದಕ್ಕೆ, ಸೊ ಇದೆಲ್ಲ ತಲೆ ಕೆಡಿಸ್ಕೋಬೇಡಿ, ಬೇಕಾದ್ರೆ ಓದಿ ಆಮೇಲೆ ಇದು ಮಾಡ್ಕೊಳ್ಳಿ. ನಾವು ಇ ಡಿ ಸೇರಿಸಬೇಕಾದ್ರೆ, I N G ಸೇರಿಸಬೇಕಾದ್ರೆ ಅಥವಾ ಇ ಆರ್ ಸೇರಿಸಬೇಕಾದ್ರೆ ಇ ಆರ್ ಸೇರಿಸಬೇಕಾದ್ರೆ ನಿಂದ ಸಫಿಕ್ಸ್ ಸೇರಿಸುವುದಾದ್ರೆ ಕೊನೆಯ ಕಾನ್ಸನೆಂಟ್ ಕೊನೆಯ ಕಾನ್ಸನೆಂಟ್ ಅನ್ನು ಡಬಲ್ ಮಾಡಬೇಕು. ಕೊನೆಯ ಕಾನ್ಸನೆಂಟ್ ಅನ್ನು ಡಬಲ್ ಮಾಡಬೇಕು. ಅರ್ಥ ಆಯ್ತಲ್ವಾ? ಸೊ ಸಿಂಗಲ್ ಸಿಲಬಲ್ ಕಾನ್ಸನೆಂಟ್ ಆಗ್ಬೋದು ಅಥವಾ ಕೆಲವು ಸಲ ಡಬಲ್ ಸಿಲಬಲ್ ಆಗುತ್ತೆ. ಅರ್ಥ ಆಯ್ತಾ? ಅದಕ್ಕೋಸ್ಕರ ನಾವು ಇಲ್ಲಿ ನೋಡಿ, ಇಲ್ಲಿ ಡಬಲ್ ಎನ್ ಹಾಕ್ಲಿಲ್ಲ ಅಂದ್ರೆ ಬರೀ R U N I N G, ಇದೇನಾಗ್ತದೆ? Running ಆಗಲ್ಲ, ರೂನಿಂಗ್ ಆಗುತ್ತೆ. ಓಕೆ, ಆ ಕಾರಣಕ್ಕೋಸ್ಕರ ನಾವು ಕಾನ್ಸನೆಂಟ್ ಅನ್ನ ಡಬಲ್ ಮಾಡಬೇಕಾಗುತ್ತೆ. That is very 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 important. Got it? Thin, thinner. ಇಲ್ಲಿ ಒಂದ್ ವೇಳೆ ಎನ್ ಹಾಕಲ್ಲ ಅಂತ ಇಟ್ಕೊಳ್ಳಿ, T H I N E R, ಇದು ಥಿನ್ನರ್ ಆಗಲ್ಲ, ಥೈನರ್ ಆಗುತ್ತೆ, ಥೈನರ್. ಆ ಕಾರಣಕ್ಕೆ ನಾವು ಹಾಕ್ತೀವಿ. ಇಲ್ಲೂ ಅಷ್ಟೇ, ರನ್ ರನ್ನರ್, ರೂನರ್ ಆಗುತ್ತೆ. ಫ್ಯಾಟ್ ಫ್ಯಾಟರ್, ಇಲ್ಲಿ ಟಿ ಹಾಕ್ಲಿಲ್ಲ ಅಂದ್ರೆ ಫೇಟರ್, ಫೇಟರ್ ಆಗುತ್ತೆ. ಇಲ್ಲಿ ಎನ್ ಹಾಕ್ಲಿಲ್ಲ ಅಂತ ಇಟ್ಕೊಳ್ಳಿ, ಏನಾಗುತ್ತೆ? ವೈ ಇನ್ನರ್, ವೈನರ್, ವೈನರ್ ಆಗುತ್ತೆ, ಲಾಂಗ್ ವೊವೆಲ್ ಆಗುತ್ತೆ ಅದು. Okay, so short vowel long ವೊವೆಲ್ಗೆ ಇದು ಒಂದು ನಿಮಗೆ ರೂಲ್ ಆಗುತ್ತೆ. ಶಾರ್ಟ್ ವೊವೆಲ್ ಎಲ್ಲಿ ಹೇಳಬೇಕು, ಲಾಂಗ್ ವೊವೆಲ್ ಎಲ್ಲಿ ಹೇಳಬೇಕು ಅಂತ. In most of the cases ನಮಗೆ ಗೊತ್ತಾಗುತ್ತೆ, ಇಂಥ ಕಡೆ ಶಾರ್ಟ್ ವೊವೆಲ್ ಹೇಳಬೇಕು, ಇಂಥ ಕಡೆ ಲಾಂಗ್ ವೊವೆಲ್ ಹೇಳಬೇಕು ಅಂತ. ಓಕೆ, ಸೊ ಈ ರೂಲ್ಸ್ ನಿಮಗೆ ಗೊತ್ತಿರಬೇಕು. ಓದ್ ಓದ್ಬೇಕಾದ್ರೆ ಗೊತ್ತಾಗುತ್ತೆ ಸ್ವಲ್ಪ, ಇದನ್ನ ಹಿಂಗೆ ಹೇಳ್ಬೇಕಾ ಹಂಗೆ ಹೇಳ್ಬೇಕು. ಹಾ, ಇಲ್ಲಿ ಡಬಲ್ ಕಾನ್ಸನೆಂಟ್ ಇದೆ, ಇದನ್ನ ನಾವು ಲಾಂಗ್ ವೊವೆಲ್ ಮಾಡಬೇಕು, ಸಾರಿ ಶಾರ್ಟ್ ಮಾಡಬೇಕು. ಜಾಮ್ ಅಂತ ಹೇಳ್ಬೇಕೆ ಹೊರತು ಜೇಮ್ ಅಂತ ಹೇಳ್ಬಾರ್ದು. ಇವೆಲ್ಲ ಐಡಿಯಾಸ್. ಓಕೆ, ನೆಕ್ಸ್ಟ್ ನೋಡಿ, floss, rule number six, floss rule ಅಂತ ಹೇಳ್ತೀವಿ. ಫ್ಲಾಸ್ ರೂಲ್ ಅಂದ್ರೆ ಏನು ನೋಡೋಣ. Double the consonant of a single syllable word ends with